ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ shimoga ದ ಅಶೋಕನಗರದಲ್ಲಿ ನಡೆದ dengue ನಿಯಂತ್ರಣ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸುವ ಕಾರ್ಯಕ್ರಮದಲ್ಲಿ shimoga ನಗರದ ಶಾಸಕರಾದ ಎಸ್ಎನ್ ಚನ್ನಬಸಪ್ಪ ಅವರು ಮನೆ ಮನೆಗೆ ತೆರಳಿ ಸಾರ್ವಜನಿಕರಿಗೆ ಈಡಿಸ್ ಸೊಳ್ಳೆ ಉತ್ಪತ್ತಿಯ ಕುರಿತಂತೆ ಜಾಗೃತಿ ಮೂಡಿಸಿದರು. ಈ ಸಂದರ್ಭದಲ್ಲಿ ಆರೋಗ್ಯ ಇಲಾಖೆ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಭಾಗಿಯಾಗಿದ್ದರು.
ಎಲ್ಲಿದ್ದೀರಿ ನೀವು? ಒಟ್ಟು ಹೇಳೋದು ಚಿಕ್ಕ ಮಾಡಿರೋ ನಾನು ಇಲ್ಲಿ ಪ್ರತಿ ಮೂರು ದಿವಸ, ನಾಲ್ಕು ದಿವಸ, ಒಂದು ವಾರದಲ್ಲಿ ಎರಡು ಬಾರಿ ನಾನು ಅದನ್ನು ಕ್ಲೀನ್ ಮಾಡ್ತಾ ಇದ್ರೆ ನಾವು dengue ಯಿಂದ ದೂರ ಉಳಿಬೋದು, ಮಕ್ಕಳನ್ನ ಕಾಪಾಡ್ಕೋಬಹುದು. ಹಾಗಾಗಿ ಆರೋಗ್ಯನೇ ಬಹಳ ಇವತ್ತು ಬಹಳ ಪ್ರಮುಖವಾದಂಥ. ಹಾಗಾಗಿ ಅಧಿಕಾರಿಗಳು, ಆಶಾ ಕಾರ್ಯಕರ್ತರು ಎಲ್ಲರೂ ಕೂಡ ಮನೆ ಮನೆಗೆ ಬಂದು ನಿಮಗೆ ಎಜುಕೇಟ್ ಮಾಡ್ತಾ ಇದ್ದಾರೆ. ಹೇಳಿಕಲ್ಲಿ ಡಿ ಎಚ್ ಒ ಆಫೀಸಿಂದ D H O, T H O ಎಲ್ಲ ಒಟ್ಟೆಲ್ಲ ಅಧಿಕಾರಿಗಳು ಆರೋಗ್ಯ ಇಲಾಖೆಯಿಂದ ಅದಕ್ಕೊಂದು ಸರಿಯಾದಂಥ ರೀತಿಯಲ್ಲಿ ಸುಮಾರು ಸಾವಿರಾರು ಜನ ಕಾರ್ಯಕರ್ತರು ಇದು ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮನೆ ಬಾಗಿಲಿಗೆ ಬಂದಂತ ಸಂದರ್ಭದಲ್ಲಿ ಅವ್ರು ಏನು ಹೇಳ್ತಾರೆ ಅದನ್ನ ನೀವು ಚಾಚು ತಪ್ಪದೆ ಮಾಡಿದ್ರೆ ಸಾಕು, dengue ಯಿಂದ ನಾವು ದೂರ ಇರ್ಬೋದು. ದಯಮಾಡಿ ಆ ಕೆಲಸ ಮಾಡಿ ಅಂತೇಳಿ ವಿನಂತಿ ಮಾಡ್ತೇನೆ.
ಅಂದ್ರೆ ಮಳೆ ನೀರು ನಿಲ್ದಂಗ್ ನೋಡ್ಕೊಳ್ಳಿ ಅಷ್ಟೇ, ಅದು ಒಣಗಿದ್ರೆ ಆಯ್ತು ಅಷ್ಟೇ, ಆಯ್ತಾ?
ಖಾಲಿ ಮಾಡ್ಕೊಂಡು.
ಆರು ಇದ್ರೆ ಅದು ಜಾಸ್ತಿ ಇದೆ ಅಂತಾರೆ, ಅದನ್ನು ನಾವು ತಗೋಣ. ಆ ಥರ ಮನೆ ನೋಡ್ಬಿಡೋಣ ಸರ್, ಆಮೇಲೆ ಇರೋ ಮನೆ ನೋಡೋಣ, ತೋರ್ಸಪ್ಪ.
ಅದನ್ನು ಖಾಲಿ ಮಾಡ್ಬೇಕು.
ಸರ್, ಇನ್ನೊಂದು ಮನೇಲಿ ಇದೆ ಅಂತ.
ಇದಾದ್ಮೇಲೆ ನಾವು ಇಲ್ಲಿ ಇಂಡೆಕ್ಸ್ಗಳನ್ನ ಕ್ಯಾಲ್ಕುಲೇಟ್ ಮಾಡ್ತೀವಿ ಸರ್. ಎಲ್ಲಿ ಸಮಸ್ಯೆ ಜಾಸ್ತಿ ಇದೆ ಅನ್ನೋದು
ಅಂದ್ರೆ ಒಂದು ಮನೆಯಲ್ಲಿ ಎಷ್ಟು ಇರುತ್ತಲ್ಲ ಸರ್, ಅದು ನೀರು ಸ್ಟೋರ್ ಮಾಡ್ತಾರಲ್ಲ ಆ.